ಓಕೆ, ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಇನ್ನೇನು ಗೌರಿ ಗಣೇಶ ಹಬ್ಬ ಬಾ ಅಂದ್ರೆ ಬಂದೇ ಬಿಡ್ತು. ಈ ಹಬ್ಬದ ತಯಾರಿಯಲ್ಲಿ ಮಾರುಕಟ್ಟೆಗಳು ಫುಲ್ ರಶ್ ಆಗಿದೆ. ಪೂಜಾ ಸಾಮಗ್ರಿಗಳು, ಹೂವು, ಹಣ್ಣು ಖರೀದಿಗೆ ಜನ ಮುಗಿಬೀಳ್ತಾ ಇದ್ದಾರೆ. ನಾಳೆನೇ ಗೌರಿ ಹಬ್ಬ ಹಾಗೂ ನಾಡಿದ್ದು ಬುಧವಾರ ಗಣೇಶ ಚತುರ್ಥಿ ಇದೆ. ಸೊ ಈಗ ಸಾಲು ಸಾಲು ಹಬ್ಬ, ಗೌರಿ ಹಬ್ಬ ಗಣಪತಿ ಹಬ್ಬ ಬರೋದೇ ಹಾಗೆ. ಇವತ್ತು ಗೌರಿ ಅಂದ್ರೆ ನಾಳೆ ಗಣಪತಿ ಹಬ್ಬ ಬರುತ್ತೆ. ಈ ಹಿನ್ನೆಲೆಯಲ್ಲಿ ವ್ಯಾಪಾರ ವಿಪರೀತ ಜೋರಾಗಿದೆ. ಈಗಾಗಲೇ ಹೂವು ಹಣ್ಣುಗಳ ಬೆಲೆ ಸ್ವಲ್ಪ ಮಟ್ಟಿಗೆ ಏರಿಕೆ ಕೂಡ ಆಗಿದೆ. ನಾಳೆ ಮತ್ತು ನಾಡಿದ್ದು ವಿಪರೀತ ಆಗುತ್ತೆ. ಗಣೇಶನ ಮೂರ್ತಿಗಳು ಲಗ್ಗೆ ಇಟ್ಟಿವೆ. ಈಗ ಕಲರ್ಫುಲ್ ಗಣೇಶನ ಮೂರ್ತಿಗಳು ಒಂದ್ ಕಡೆ, ಮತ್ತೆ ಹೂವು ಹಣ್ಣು ಎಲ್ಲವೂ ಕೂಡ ವೆರೈಟಿ ವೆರೈಟಿ ಮಾರ್ಕೆಟಿಗೆ ಬಂದಿದೆ. ಇದ್ರ ಬಗ್ಗೆ ನನ್ನ ಕಲೀಗ ಶಮಿ ಶೆಟ್ಟಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ನಗರದಲ್ಲಿ ಈಗಾಗಲೇ ಗೌರಿ ಗಣೇಶ ಹಬ್ಬದ ವಾತಾವರಣ ಮನೆ ಮಾಡಿದೆ. ನಾಳೆ ಗೌರಿ ಹಬ್ಬ, ನಾಡಿದ್ದು ಗಣೇಶ ಹಬ್ಬದ ಪ್ರಯುಕ್ತ ಈಗಾಗಲೇ ವ್ಯಾಪಾರದ ಭರಾಟೆ ಜೋರಾಗಿದೆ ಮಾರ್ಕೆಟ್ನಲ್ಲಿ. ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಮಾರ್ಕೆಟ್ನಲ್ಲಿ ವಿವಿಧ ಬಗೆಯ ಹೂಗಳನ್ನ ಜನರು ಪರ್ಚೇಸ್ ಮಾಡ್ಲಿಕ್ಕೆ ಈಗಾಗಲೇ ಪ್ರಾರಂಭಿಸಿರುವಂತದ್ದು. ಅಂದ್ರೆ ನಾಳೆನೇ ಗೌರಿ ಹಬ್ಬ ಮತ್ತು ನಾಡಿದ್ದು ಗಣೇಶ ಹಬ್ಬ ಇರುವಂತಹ ಕಾರಣಕ್ಕೆ ಹಬ್ಬದ ದಿನ ಬೆಲೆ ಅಂದ್ರೆ ಕೊಂಚ ಏರಿಕೆ ಆಗುವಂತಹ ಸಾಧ್ಯತೆ ಇದ್ದು, ಈಗಾಗಲೇ ಸದ್ಯ ಬೆಲೆ ಏರಿಕೆ ಆಗಿರುವಂತದ್ದು. ಆದ್ರೂ ಕೂಡ ಜನ ಅಂದ್ರೆ ಮುಂಚೆಯ ದಿನವೇ ಪರ್ಚೇಸ್ ಮಾಡಿದ್ರೆ ಒಂದಿಷ್ಟು ಕೊಂಚ ಬೆಲೆ ಅಂದ್ರೆ ಕಡಿಮೆ ಇರುತ್ತೆ ಅನ್ನುವಂತ ಕಾರಣಕ್ಕೆ ಈಗಾಗಲೇ ಪರ್ಚೇಸ್ ಅನ್ನ ಜೋರಾಗಿ ನಡೆಸ್ತಾ ಇರುವಂತದ್ದು. ಗೌರಿ ಹಬ್ಬ ಅನ್ನುವಂಥದ್ದು ಅಥವಾ ಗಣೇಶ ಹಬ್ಬ ಅನ್ನುವಂಥದ್ದು ಸದ್ಯ ನಾಡಿನಾದ್ಯಂತ ಸಾಕಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡುವಂತಹ ಹಬ್ಬ ಆಗಿದೆ. ಆ ವರಮಹಾಲಕ್ಷ್ಮಿಯ ನಂತರ ಬರುವಂತಹ ಹಬ್ಬವೇ ಗೌರಿ ಗಣೇಶ ಹಬ್ಬ. ಎರಡೆರಡು ದಿನ ಸಾಲು ಸಾಲು ಹಬ್ಬ ಇರುವ ಕಾರಣದಿಂದ ಹೂ ಹಣ್ಣುಗಳಿರ್ಬೋದು ಅಥವಾ ವಿಶೇಷವಾದ ಅಡಿಗೆಗಳಿಗಾಗಿ ತರಕಾರಿಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಜನ ಪರ್ಚೇಸ್ ಮಾಡ್ತಾರೆ. ಹಾಗೆ ಗಣೇಶ ಮೂರ್ತಿಗಳಿರ್ಬೋದು ಅಥವಾ ಗೌರಿ ಮೂರ್ತಿ ಇರ್ಬೋದು, ಪ್ರತಿಯೊಂದನ್ನು ಪರ್ಚೇಸ್ ಮಾಡಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥದ್ದು. ಇನ್ನು ಸಾಲು ಸಾಲು ಹಬ್ಬಗಳಿರೋದ್ರಿಂದ ನಗರದ ಮಾರ್ಕೆಟ್ಗಳಲ್ಲಿ ಕಂಪ್ಲೀಟ್ ಏನು ಜನಸಂದಣಿ ಸಾಗಿರುವಂಥದ್ದು. ಭರ್ಜರಿಯಾಗಿ ಈಗಾಗಲೇ ಅಂದ್ರೆ ನಿನ್ನೆ ಭಾನುವಾರ ಇದ್ದಿದ್ರಿಂದ ನಿನ್ನೆಯಿಂದಲೇ ವ್ಯಾಪಾರ ಪ್ರಾರಂಭ ಆಗಿದ್ದು, ಇವತ್ತು ಸೋಮವಾರ ಕೂಡ ವ್ಯಾಪಾರ ಮುಂದುವರೆದಿದೆ. ಹಾಗೇನೆ ಮಲ್ಲೇಶ್ವರ ಇರ್ಬೋದು ಅಥವಾ ಗಾಂಧಿ ಬಜಾರ್ ಇರ್ಬೋದು, ಯಶವಂತಪುರ ಇರ್ಬೋದು, ಚಿಕ್ಕಪೇಟೆ, ಕೇರ್ ಮಾರ್ಕೆಟ್ ಎಲ್ಲಾ ಕಡೆ ಪರ್ಚೇಸ್ ಅನ್ನ ಜೋರಾಗಿ ಮಾಡ್ತಾ ಇರ್ಬೋದು. ಹಾಗಾದ್ರೆ ಬೆಲೆ ಯಾವ ರೀತಿಯಾಗಿ ಏರಿಕೆ ಆಗಿದೆ ಹೂವಿಂದು ಅಂದ್ರೆ ವರಮಹಾಲಕ್ಷ್ಮಿಗೆ ಸಾಕಷ್ಟು ಏರಿಕೆ ಆಗಿತ್ತು. ಗೌರಿ ಗಣೇಶ ಹಬ್ಬಕ್ಕೆ ಈ ಬಾರಿ ವರಮಹಾಲಕ್ಷ್ಮಿಯಷ್ಟು ಬೆಲೆ ಏರಿಕೆ ಆಗಿಲ್ಲ, ಕೊಂಚ ಬೆಲೆ ಏರಿಕೆ ಆಗಿರೋದು. ಅಂದ್ರೆ ಒಂದ್ ರೀತಿಯಲ್ಲಿ ಸಿಲಿಕಾನ್ ಸಿಟಿ ಮಂದಿಗೆ ರಿಲೀಫ್ ಕೊಟ್ಟಿರುವಂತದ್ದು ಇದು. ಒಂದು ಅಂದ್ರೆ ನಾರ್ಮಲ್ ಡೇಸ್ ಅಲ್ಲಿ ಏನು ಹೂವಿನ ಬೆಲೆ ಹಣ್ಣಿನ ಬೆಲೆ ಇರುತ್ತೆ ಅದಕ್ಕಿಂತ 5-10 ರೂಪಾಯಿ ಅಷ್ಟೇ ಬೆಲೆ ಏರಿಕೆ ಆಗಿರುವಂತದ್ದು. ಮತ್ತೆ ಗೌರಿ ಗಣೇಶ ಹಬ್ಬಕ್ಕೆ ಹೂಗಳಿಗಿಂತ ಹೆಚ್ಚಾಗಿ ಗಣೇಶನಿಗೆ ಪ್ರಿಯವಾದಂತಹ ಏನು ಗರಿಕೆ ಹುಲ್ಲಿರ್ಬೋದು, ಎಕ್ಕದ ಹೂ ಇರ್ಬೋದು, ಇವುಗಳ ಪರ್ಚೇಸ್ ಜೋರಾಗಿರೋದ್ರಿಂದ ಹೂವಿನ ಬೆಲೆಗೆ ಏರಿಕೆಗೆ ಸ್ವಲ್ಪ ಕೊಂಚ ರಿಲೀಫ್ ಸಿಕ್ಕಿರುವಂತದ್ದು. ಇನ್ನು ನಾಳೆ ನಾಡಿದ್ದೇ ಗೌರಿ ಗಣೇಶ ಹಬ್ಬ ಆಗಿರೋದ್ರಿಂದ ಭರ್ಜರಿಯಾಗಿ ವ್ಯಾಪಾರ ಕೂಡ ನಡೀತಾ ಇದೆ. ಹಾಗೇನೆ ಗಣೇಶ ಮೂರ್ತಿ ಇರ್ಬೋದು, ಗೌರಿ ಮೂರ್ತಿ ಇರ್ಬೋದು, ಇವುಗಳ ಪರ್ಚೇಸ್ ಕೂಡ ಭರ್ಜರಿಯಾಗಿ ನಗರದಲ್ಲಿ ನಡೀತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ Shami Shetty, Guarantee News, Bengaluru.